I, ನಂದು ಇಂಥದ ಐತಿ. ಮೊನ್ನೆ ನಮ್ಮ ಮನೆಯವ್ರು ನನಗೆ ಇಂಥ ಅಂಗಿನ ತಂದು ಕೊಟ್ಟಾರ. ಅಲ್ಲ, ಕಲರ್ ಸೇಮ್, ಡಿಸೈನ್ ಎಲ್ಲ ಸೇಮ್ ಐತಿ. ನಂದು ತೋಳಿಲ್ಲ, ನಾನು ಹಿಂದೆಗಡೆ ತೋಳು ಹತ್ತಿಸ್ಬೇಕಂತ ಬಿಟ್ಟೀನಿ. ಸೇಮ್ ಐತಿ ನೋಡು. ಅಯ್ಯೋ, ನನಗೈತಿ ಕೂಡ ಸೇಮ್ ತಂದಾರೇನು ಇವ್ರು? ನೀವ್ ಯಾಗ ಅಂಗಡಿ ತಂದಿರಿ? ಏನಾರಿ ಗೊತ್ತಿಲ್ಲ, ನಮ್ಮ ಅಣ್ಣ ತಗೊಂಡ್ ಬಂದಾನ. ಒಂದ ಥರ ಎಷ್ಟು ಡ್ರೆಸ್ ಇರ್ತಾವಲ್ಲ, ಹೌದಿಲ್ಲ? ಹ್ಮ್ ಹ್ಮ್ ನಮ್ಮ ಮನೆಯವರು ಅಲ್ಲೇ ತಂದಿರ್ಬೇಕಂಗಾದ್ರೆ. ಮೊನ್ನೆ ನಮ್ಮ ಮನೆ ಬಂದಾಗ ಅವ್ವ ನಿಮ್ಗೆ ಏನೇನ ಅಂದ್ಬಿಟ್ಟ, ನೀವೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ಯಾಕಿದೇನು ಮಾತನ್ನು ತಲೆಗೆ ಹಚ್ಕೊಳಕ್ ಹೋಗ್ಬೇಡ್ರಿ. ವಯಸ್ಸೊಂದು ಆತಲ್ಲ, ಏನು ಮಾತಾಡ್ತೀನಿ ಅಂತ ಗೊತ್ತಾಗಂಗಿಲ್ಲ ಅವ್ಗ. ಮನ್ಯಾಗ ಬೇರೆ ಒಂದು ಸ್ವಲ್ಪ ಅನ್ನ ಅದು ಜಗಳ ಮಾಡಿದ್ರ, ಅದಕ್ಕೆ ಅವ್ವ ಏನೇನ ಮಾತಾಡ್ಬಿಟ್ಲ. ಹೌದಾ? ನನಗ ಒಂಥರ ಅನ್ಸ್ಬಿಟ್ಟಿತ್ತು, ಇವ್ರು ಯಾಕೆ ಹಿಂಗತಿ ಅಂದ್ರ ಅಂತೇಳಿ. ಮೊದ್ಲಿಕ್ಕೆಲ್ಲ ಹೊರಗೆ ಅಡ್ಡಾಡ್ತಿದ್ರು ಬಿಡು, ಈಗ ಅಂಕರು ಒಟ್ಟ ಅಡ್ಡಾಡಂಗೆ ಇಲ್ಲ ನೀವು. ಅದು ನಮ್ಮ ಅಣ್ಣ ಐತಿಲ್ಲ, ಅವ ಬರೋೊಳಗ ಮನ್ಯಾಗಿರ್ಬೇಕು. ಸುಮ್ಮನೆ ಒದ್ರಾಡಕ್ ನಿಂದಿರ್ತಾನ, ಅದಕ್ಕೆ ಅವ ಇಲ್ಲಾರ್ದಾಗ ಅಷ್ಟ ತಿರುಗಾಡ್ತೀನಿ, ಇಲ್ಲಾಂದ್ರೆ ಒಳಗೆ ಇರ್ತೀನಿ. ನಿಮ್ಮ ಅಣ್ಣಾರ್ದು ನೈಟ್ ಡ್ಯೂಟಿ ಐತೆನಾ? ರಾತ್ರಿ ಹೋಗ್ತಿರ್ತಾರ. ನಮ್ಮ ಮನೆಯವರು ಏನೇನು ನೈಟ್ ಡ್ಯೂಟಿ ಐತೆ ಅಂತ ಹೋಗ್ಬಿಡ್ತಾರ. ಈಗ ಅಂಕರು ಚಂದಾಗ ನೆಟ್ಕೊಟ್ಟಾಗ ಮನ್ಯಾಗ ಇರಂಗೇ ಇಲ್ಲ. ನಿನ್ನೆ ನೋಡ್ರಿ, ರೊಟ್ಟಿ ಮಾಡಂತ ಹೇಳ್ಯಾರ, ಹೋಗ್ ಹೊಳ್ಳಿ ರೊಟ್ಟಿ ಮಾಡ್ಕೊಂಡು ಹೊಳೆ ಬರೋಳಗ ಇಲ್ಲ ಇಲ್ಲ ಆಸಾಮಿ ಪತ್ತೆನೇ ಇಲ್ಲ. ಫೋನ್ ಹಚ್ಚಿದ್ರೆ ಫೋನ್ ತೆಗಿಲಿಲ್ಲ, ಏನೋ ಡ್ಯೂಟಿ ಮ್ಯಾಗ ಅರ್ಜೆಂಟ್ ಆಗಿ ಬಂದ್ಬಿಟ್ನಿ ಅಂತ ಹೇಳಿದ್ರು. <laughs> ಪೆದ್ದಿ ಅವ್ರು ನನ್ ಕೂಡಿದ್ರು. ನೀವು ಕನ್ನಡದವರಾ? ಹಾ ಹೌದಕ್ಕ, ಇವರು ಕನ್ನಡದವ್ರೆ, ನಮ್ಮ ಕಡೆದವ್ರೆ ಇವರು. ಚಲೋ ಆಯ್ತು. ಈ ಲೀಲಾ ಒಂದ್ ಸ್ವಲ್ಪ ನಾನು ಪರಿಚಯ ಆಗಿದ್ಲ, ಈಗ ನೀವು ಕನ್ನಡದವ್ರ ಅಂತ ಹೇಳಿ ಕೇಳಿ ನಾನು ಭಾಳ ಖುಷಿ ಆಯ್ತು. ಹೌದ್ರಿ? ನಿಮ್ಮ ಹೆಸರೇನು? ಶೆಹರಾಬಾನ. ನಿಮ್ಮ ಹೆಸರು ಭಾಳ ಚಂದ ಐತಿ. ಸರಿ, ನೀವಿಬ್ರು ಮಾತಾಡ್ತೀರಿ, ನಂದೊಂದು ಸ್ವಲ್ಪ ಕೆಲಸ ಐತಿ, ಬರ್ಲೇ ನಾನು? ಅಂದಂಗೆ ಇವಳು ಭಾಳ ಪರಿಚಯನ ನಿಮಗೆ? ಇಲ್ಲಿ ಬಂದಿಂದ ನನಗೂ ಯಾರು ಕೂನ ಗುರ್ತಿದ್ದಿದ್ದಿಲ್ಲ. ಇವರು ಒಂದಿಟ್ಟು ಪರಿಚಯ ಆದ್ರೆ ನೋಡ್ರಿ ಅವ್ವ, ಇಲ್ಲ ಅಂದ್ರೆ ನನಗಂಕರು ಒಂಥರ ಮಾನಸಿಕ ನಾಯ ಬಿಡ್ತಿತ್ತು. ಅಂದಂಗೆ ಹಿಡ್ದಿನ ನೀವು ಇದ್ದಿದ್ದೇ ಇಲ್ಲ, ಎಲ್ಲಿ ನೋಡಿ ಇಲ್ಲಿ ನಿಮ್ಮನ್ನ? ನಾನು ಊರಿಗೆ ಹೋಗಿದ್ದೆ, ಈಗ 4-5 ದಿನ ಆಯ್ತು ಬಂದು. ನಮ್ಮ ಮನೆಯವ್ರನ್ನ ಕೇಳಿದೆ, ನೀವು ಕನ್ನಡದವ್ರು ಅಂತ ಹೇಳಿದ್ರು. ಅದಕ್ಕೆ ನಿಮ್ಮ ಹತ್ರ ಏನೋ ಒಂದು ಮಾತಾಡ್ಬೇಕಿತ್ತು, ಅದಕ್ಕೆ ಮಾತಾಡ್ಬೋದಲ್ಲ? ಅಯ್ಯೋ ಮಾತಾಡ್ರಿ, ಅದಕ್ಕೇನು ಬಂತು ಮಾತಿಗೇನು ಬರ ಅನ್ನೋ ಮಾತಾಡ್ರಿ. ನನಗೂ ಒಬ್ಬಾಕೆ ಕುಂತ್ ಕುಂತು ಬ್ಯಾಸರಾಗಿತ್ತು. ಅದು ಇವಳು ಲೀಲಾ ಇದ್ದಾಳಲ್ಲ, ಸರಿ ಇಲ್ಲ ಇವಳು. ಭಾಳ ಲೋಪರ್ ಅವಳದ ಅವಳು. ಅವಳು ಕೂಡ ಇರ್ಬೇಕಾದ್ರೆ ಒಂದು ಸ್ವಲ್ಪ ಹುಷಾರಾಗಿರ್ರಿ. ಇಲ್ಲ ಹಂಗೇನಿಲ್ಲ, ಪಾಪ ಇಲ್ಲಿ ಬಂದ ಮೇಲೆ ಆಕಿನ ಭಾಳ ಹಚ್ಕೊಂಡಾಳ ನನ್ನ. ನಾನೆಲ್ಲ ನೋಡಾಕತ್ತೀನಿ, ನಮ್ಮ ಮನೆಯವರು ನನಗೆ ಬಂದು ಬಂದು ಹೇಳಿದಾರು, ನೀವು ತಪ್ಪು ತಿಳ್ಕೊಬೇಡ್ರಿ. ಈಕಿ ನಿಮ್ಮ ಯಜಮಾನ್ರು ಕೂಡ ಬೈಕ್ ಮ್ಯಾಗ ಅಡ್ಡಾಡ್ತಾಳ, ನೀವೇನೋ ತಪ್ಪು ತಿಳ್ಕೊಂಡಿರಿ ಅಂತ ಅನ್ಸುತ್ತೆ. ಅಲ್ಲ, ಒಬ್ರು ಬೈಕ್ ಮ್ಯಾಗ ಬಂದ ತಕ್ಷಣ ಅವ್ರು ಕೆಟ್ಟವ್ರು ಅಂತ ಅನ್ನೋದನ್ನ ನಾ ಹೇಳೋದು ನೀವು ಸರಿಯಾಗಿ ಕೇಳಿಸ್ಕೊರಿ, ನಾನು ತಪ್ಪಾಗಿ ಹೇಳಾಕತ್ತಿಲ್ಲ. ನಿನ್ನೆ ರಾತ್ರಿ ನಿಮ್ಮ ಮನೆಯವರು ಈಕಿ ಒಟ್ಟಿಗೆ ಹೋಗೋದನ್ನ ನಾನ ನೋಡಿದೆ ಬೈಕ್ನ್ಯಾಗ. ಇಲ್ಲ, ನಮ್ಮ ಮನೆಯವ್ರ ಕೆಲ್ಸದ ಮ್ಯಾಗ ಹೋಗ್ಯಾರ. ಅಯ್ಯೋ, ಯಾ ಡ್ಯೂಟಿ ಹಾಕಿಲ್ಲ ಏನಿಲ್ಲ, ರಾತ್ರಿ 7 ಜೊತೆ ಹೋಗಿದಾರ ನಿಮ್ಮ ಮನೆಯವರು. ಹೊಳ್ಳಿ ಎಷ್ಟೊತ್ತಿಗೆ ಬಂದಾರ ಹೇಳಿ ನೋಡುನು. ಡ್ಯೂಟಿ 4 ಗಂಟೆಗೆ ಮುಗೀತಂತೆ, 4 ಗಂಟೆಗೆ ಬಂದಾರ. ಅಂದ್ರೆ ಏನೋ ಸಡನ್ ಆಗಿ ಏನೋ ಡ್ಯೂಟಿ ಹಾಕಿಬಿಟ್ರಂತ, ಅದಕ್ಕೆ ಹೋದ್ರು. ಪಾಪ ನೀನು ಮುಗ್ದೇದಿ. ಇವಳು ಸರಿ ಇಲ್ಲ ಇವಳು. ನೋಡ್ರಿ, ಸುಮ್ಮನೆ ನೀವೇನು ಹೇಳಕ್ ಹೋಗ್ಬೇಡ್ರಿ ನನ್ನ ಗಂಡನ ಬಗ್ಗೆ. ನನ್ನ ಗಂಡ ಭಾಳ ಚಲೋ ಅದಾನ ನೋಡವ್ವ. ನನಗೆ ನಿನಗೆ ಏನಾರ ದ್ವೇಷನ? ನಾ ಯಾಕ ನಿನ್ ಗಂಡನ ಬಗ್ಗೆ ಇಲ್ಲದೊಂದು ಇದ್ದದೊಂದು ಹೇಳಕ್ ಹೋಗ್ಲಿ? ನಾ ಕಣ್ಣಾರೆ ನೋಡಿದ್ದನ್ನ ಹೇಳಾಕತ್ತೀನಿ. ಮೊನ್ನೆ ಇಬ್ರು ದೇವಸ್ಥಾನಕ್ಕೆ ಹೋಗಿದ್ರಂತ. ನಿಮ್ಮ ಮನೆಯವರು ಪಂಚಾಯತ್ ಉಟ್ಕೊಂಡಿದ್ರು ಹೌದಿಲ್ಲ? ಈಕೆ ಸೀರೆ ಉಟ್ಕೊಂಡಿದ್ಲ ಅಂತ. ಇಲ್ಲ, ನಮ್ಮ ಮನೆಯವ್ರು ನನಗೆ ಹೇಳ್ಯಾರ, ಯಾರ್ದ ಅವ್ರದ್ದು ಫ್ರೆಂಡ್ ಮನ್ಯಾಗ ಪೂಜೆ ಇತ್ತಂತ. ಅಯ್ಯೋ, ನಿಮ್ಮ ಹತ್ರ ಹಂಗಾರ ರೀಲ್ ಚಂದಾಗ ಬಿಟ್ಟಾರ. ಅಲ್ಲ, ನಿಮ್ಮ ಮನೆಯವರು ನಮ್ಮ ಮನೆಯವರು ಒಂದ ಕಡೆ ಅಲ್ಲನ ನೌಕರಿ ಮಾಡೋದು? ನಮ್ಮ ಮನೆಯವ್ರನ್ನ ಕರಿ ಬದ್ಲಿ ನಿಮ್ಮ ಮನೆಯವ್ರ ನಾಟಕ ಇರುತ್ತಾರನ? ಯಾವುದು ಇಲ್ಲ, ಎಲ್ಲ ಸುಳ್ಳು. ಮೊನ್ನಿನ ಇಬ್ರು ಚಹಾ ಕುಡಿಯಾಕ ಕೂತಿದ್ರಂತ ನೋಡು ಒಂದ್ ಅಂಗಡ್ಯಾಗ. ಬೋಟಿಂಗ್ ಎಲ್ಲ ಹೋಗಿದ್ರಂತ. ಇಲ್ಲ, ಇದೆಲ್ಲ ಸುಳ್ಳು. ಯವ್ವ, ನನಗ ಸುಳ್ಳು ಹೇಳಿ ಏನಾಗುದೈತಿ? ಏನೋ ನಮ್ಮ ಕಡೆದವರು ಅಂತ ಹೇಳಾಕತ್ತೀನಿ. ಇಬ್ರು ಗಂಡ ಹೆಂಡತಿ ನೋಡು ತಂದಿಟ್ರ ನನಗೇನು ಲಾಭ ಇಲ್ಲ. ನಾನು ನಿಮ್ಗ ಕಣ್ಣಾರೆ ತೋರಿಸಿದ್ರ ನಿಜ ಅಂತ ಒಪ್ಕೊಂತಿರ್ ಹೋದಿಲ್ಲ? ನೋಡ್ರಿ, ತಪ್ಪಾಗಿ ಬಯಸಕ್ ಹೋಗ್ಬೇಡ್ರಿ. ನಿಮ್ಮ ಯಜಮಾನ್ರು ನಿಮಗ್ ಮೋಸ ಮಾಡಕತ್ತಾರ, ಈಕಿನೂ ಮೋಸ ಮಾಡಕತ್ತಾಳ. ಇಲ್ಲ, ಹಂಗೇನಿಲ್ಲ. ಅದಕ್ಕೆ ನೀವು ನಂಬಂಗಿಲ್ಲ ಅನ್ನೋದು ನನಗೆ ಗೊತ್ತೈತಿ. ನೋಡುವ, ನಾವು ಹೇಳುವಷ್ಟು ಹೇಳ್ತೀವಿ, ನಂಬುದು ಬಿಡೋದು ನಿನ್ನ ಇಷ್ಟ. ಬೇಕಂದ್ರೆ ಕರ್ಕೊಂಡು ಹೋಗ್ತೀನಿ ಇವತ್ತು. ನಿಮ್ಮ ಮನೆಯವರು ಹೊರಗೆ ಹೋಗ್ತಾರಲ್ಲ, ಹಿಂದೆಗಡೆ ನಾ ಕರ್ಕೊಂಡು ಹೋಗ್ತೀನಿ ನಿನ್ನ. ಅವ್ರು ಎಲ್ಲಿ ಸಿಗ್ತಾರ, ಎಲ್ಲಿ ಮಾಡ್ತಾರ ಅಂತೇಳಿ ನಾನು ನಿನಗೆಲ್ಲ ತೋರಿಸ್ತೀನಿ. ಆವಾಗರ ನಂಬ್ತಿ ಬಿಡು. ಮತ್ತು ನಾ ಹಿಂಗತಿ ಹೇಳೇನಂತೇಳಿ ಆಕಿನ ಕೇಳಿಗಿಳಿ ನೀನು. ಅವಳ ಹತ್ರ ಏನು ಹೇಳಕ್ ಹೋಗ್ಬೇಡ. ಸರಿ ಆತು. ನೀವೇ ಒಂದ ಸುಳ್ಳು ಹೇಳಿರ್ಲಿ, ಆಮೇಲೆ ಹೇಳ್ತೇನೆ ನಿಮ್ಮನ್ನ. ನಮ್ಮ ಮನೆಯವ್ರು ಅಂತಾರಲ್ಲ ಗೊತ್ತಾ, ನಂಬಿಕೆ ಇರ್ಬೇಕ್ರಿ. ಅತಿಯಾದ ನಂಬಿಕೆ ಒಳ್ಳೇದಲ್ಲ. ನಿಮ್ಮ ಮನೆಯವರು ದಿನ ಬಂದು ನಿಮ್ಮ ಹತ್ರ ಬರೀ ಸುಳ್ಳು ಹೇಳೋದು. ನಮ್ಮ ಮನೆಯವರ ಕಣ್ಣಾರೆ ನೋಡ್ಬಿಟ್ಟು ನನ್ನ ಹತ್ರ ಬಂದು ಹೇಳಿದಾರ. ನಾನು ಒಂದೆರಡು ಸಲ ಬೈಕ್ ಮ್ಯಾಗ ಅಡ್ಡಾಡೋದು ನೋಡಿದ್ದೀನಿ. ನಾನು ಯಾಕೆ ಸುಳ್ಳು ಹೇಳೇವ? ನನಗೇನು ಲಾಭ ಐತಿ ಸುಳ್ಳು ಹೇಳೋದ್ರಿಂದ? ಮತ್ತು ನಿಮ್ಮ ಮನೆಯವ್ರನ್ನೂ ಕೇಳಕ್ಕೆ ಹೋಗ್ಬೇಡ್ರಿ. ಬದುಕನ್ನ ಕೇಳಿದ್ರಂದ್ರೆ ಯಾರು ನೀವು ತಪ್ಪು ಮಾಡ್ರಿ ಏನೋ ಅಂತೇಳಿ ನೀವು ಕೇಳಕ್ಕೆ ಹೋದ್ರೆ ಯಾರು ಮಾಡೀವಿ ಅಂತೇಳಿ ಎಲ್ಲಿ ಮುಟ್ಕೊಂಡು ಹೇಳಂಗಿಲ್ಲ. ನಾ ತೋರಿಸ್ತೇನೆ ಬರ್ರಿ, ನಿಮ್ಮ ಕಣ್ಣಾರೆ ನೋಡ್ದ ನಿಮಗೂ ಗೊತ್ತಾಗತ್ತೆ. ನಾನು ಹೇಳೇನಂತೆ ಅಂಕತನ ಈಗೇನು ಹೇಳಕ್ ಹೋಗ್ಬೇಡ್ರಿ. ಸರಿ.
ಈಕಿ ಕರೆ ಹೇಳ್ತಾಳ, ಸುಳ್ಳು ಹೇಳ್ತಾಳ, ಒಂದು ನಂಬಕ್ಕಾಗವಲ್ಲಲ್ಲಿವ ಏನೈತಿನ. ಆದ್ರೆ ನಮ್ಮ ಮನೆಯವ್ರು ಅಂತಾರಲ್ಲ ಬಿಡು. ಇಷ್ಟೊತ್ತನ ಮಾತಾಡ್ಕೊಂಡು ನಿಂತಿದ್ಲ ಈಕಿ? ಅಯ್ಯೋ, ಆಕಿ ಸರಿ ಇಲ್ಲ. ಆಕಿ ಫ್ರೆಂಡ್ಶಿಪ್ ಇಟ್ಕೊಳಕ್ ಹೋಗ್ಬೇಡ್ರಿ, ಆಕಿ ಜೊತೆ ಜಾಸ್ತಿ ಮಾತಾಡಕ್ ಹೋಗ್ಬೇಡ್ರಿ. ಅದನ್ನ ಹೇಳಿ ಹೋಗೋಣ ಅಂತ ಬಂದೆ ನಾನು. ಈಕಿ ನೋಡಾಕ ಹಿಂಗತಿ ಕಾಣ್ತಾಳ. ಹಾಂ, ಈಕಿ ನನಗೆ ಮೋಸ ಮಾಡ್ತಾಳ? ಇಲ್ಲ. ಆ ಹೆಣ್ಮ ಹೇಳ್ದಂಗ ನೋಡ ಬಿಡ್ತೀನಿ ತಡಿ. ಆಕಿ ಹೇಳ, ಆಕಿ ಕೂಡ ಹೋದ್ರೆ ಏನು ಅನ್ನೋದು ಗೊತ್ತಾಗತ್ತ, ಬಣ್ಣ ಬಯಲಾಗತ್ತ. ಇಲ್ಲ ಬಿಡು, ಆಕೇನು ಹಂಗತಿ ಮಾತಾಡ್ಲಿಲ್ಲ ಬಿಡ್ರಿ, ಎಷ್ಟು ಚಂದ ಮಾತಾಡಿಲ್ಲ. ಅಯ್ಯೋ, ಮಾತಾಡಿದ್ರೊಳಗೆ ಎತ್ತಿದ ಕೈ, ಅಷ್ಟು ಚಂದ ಮಾತಾಡ್ತಾಳ. ಆದ್ರೆ ಬರೀ ಕುತಂತ್ರ ಕೆಲಸನ ಅದಾವ. ಆಕಿ ಒಟ್ಟ ಸರಿ ಇಲ್ಲ, ಆಕಿ ಮಾತು ಒಟ್ಟ ಕೇಳಕ್ಕೆ ಹೋಗ್ಬೇಡ್ರಿ ನೀವು. ಅದನ್ನ ಹೇಳಿ ಹೋಗೋಣ ಅಂತ ಬಂದೆ. ನಮ್ಮಣ್ಣ ಈಕಿ ಕೂಡ ಫ್ರೆಂಡ್ಶಿಪ್ ಮಾಡಿದಕ್ಕೆ ಬೇದಾಡಿದಾಗತ್ತನ. ಸರಿ ಆಯ್ತಾ, ಆಕೇನು ನನಗೆ ಹಂಗತಿ ಏನೂ ಹೇಳಿಲ್ಲ ಬಿಡು. ಸರಿ, ನಾ ಇನ್ನು ಬರ್ತೀನಿ. ಆದರೂ ನಿಮ್ಮ ಎಚ್ಚರಿಕೆ ಒಳಗೆ ನೀವು ಇರ್ರಿ. ಈಗಿನ ಕಾಲದಾಗ ಯಾರನ್ನೂ ನಂಬಾರ್ದಪ್ಪ. ನಾ ಹೇಳಿದ್ದು ಅರ್ಥ ಆಯ್ತಲ್ಲ? ಇದೊಂದು ಪೆದ್ದಿ ಮತ್ತು ಈಕಿ ಪಕ್ಕಾದಳ ಈಕಿ ಶೇರಾಬಾನ. ಈಗ ಮತ್ತು ಆಕಿಗೆ ಎಲ್ಲ ಶಾಣೆತನ ಹೇಳ್ಕೊಟ್ಟು ಮತ್ತು ನಮ್ಮ ಹುಳುಕು ಹೊರಬಿತ್ತಂದ್ರೆ ಅದ್ಯಾಕೆ ಬೇಕು? ಇವರಿಬ್ಬರು ಫ್ರೆಂಡ್ಶಿಪ್ ಈಗ ಕಟ್ ಮಾಡಿ ಹೋಗೋದ್ರಾತು. ಈಟ್ ಹೇಳೇನಿ, ಈಕೆ ಹಚ್ಕೊಳಂಗೇನೇ ಇಲ್ಲ ಪೆದ್ದುಸ್. ಇದ್ರಾಗ ಈಗ ಹೇಳಿದ್ ನಂಬಕ ಏನು ಆಕೆ ಹೇಳಿದ್ ನಂಬಕ? ಈಗ ಹೇಳಿದ್ದು ಕರೇನಾ ಏನು ಆಕೆ ಹೇಳಿದ್ ಕರೇನಾ? ಯಾವುದು ಗೊತ್ತಾಗವಲ್ಲಲ್ಲಿ ಇವ. ತಿರಿ ಒಂಥರ ಚಿಟ್ಟ ಹಿಡಿಯಾಕತ್ತ ನಂಗೆ. ಆದ್ರೆ ನಮ್ಮ ಮನೆಯವ್ರು ಅಂತಾರಲ್ಲ, ಶ್ರೀರಾಮಚಂದ್ರ ಇದ್ದಂಗೆ. ಯಾರೋ ಏನೋ ಹೇಳ್ತಾರಂತೇಳಿ ನಮ್ಮ ಮನೆಯವ್ರ ಮ್ಯಾಗ ನಾ ಸಂಶಯ ಪಟ್ಕೊಂಡದನ್ ಆಗ ಹೋಗು. ಜಿಪುಣ್ರದಾರ, ಆದ್ರೆ ಹಂಗತಿ ಇಲ್ಲವಾ? ಹೋಗ್, ಇನ್ನೊಬ್ರ ಮಾತು ಕೇಳಿ ನನ್ನ ಸಂಸಾರ ನಾನು ಹಾಳು ಮಾಡ್ಕೊಲೆ ಮಡೆಯವ್ವ ಯವ್ವ.